ದೇಶದ ಭ್ರಷ್ಟಾಚಾರ ವ್ಯವಸ್ಥೆಗೆ ಇಂದಿನ ಚುನಾವಣೆಗಳೇ ನೇರ ಕಾರಣವಾಗಿದೆ. ಜನರನ್ನು ಆರ್ಥಿಕ ದುಸ್ಥಿತಿಯಲ್ಲಿಟ್ಟು ಮತ ಪಡೆಯುವ ತಂತ್ರಗಳನ್ನು ಇಂದಿನ ರಾಜಕೀಯ ಪಕ್ಷಗಳು ನಡೆಸುತ್ತಿದ್ದು, ಇದನ್ನು ಚುನಾವಣಾ ಆಯೋಗ ಗಂಭೀರವಾಗಿ ಪರಿಗಣಿಸಬೇಕು ಎಂದು ಪತ್ರಕರ್ತ ಹಾಗೂ ಲೋಕಸಭಾ ಚುನಾವಣಾ ಉತ್ತರ ಕನ್ನಡ ಜಿಲ್ಲಾ ಆಕಾಂಕ್ಷಿ ಕೃಷ್ಣ ಎಚ್.ಬಳೆಗಾರ ಹೇಳಿದರು. ಕಾರವಾರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಹಿಂದಿನ ರಾಜಕೀಯ ಪಕ್ಷಗಳನ್ನು ಜನರ ಅಸಹಾಯಕತೆಯನ್ನು ಗಮನದಲ್ಲಿಟ್ಟುಕೊಂಡು ಹಣ ಹೆಂಡದ ಮೂಲಕ ರಾಜಕೀಯ ಮಾಡುತ್ತಿವೆ. ಹೀಗೆ ಗೆದ್ದವರು ಜನರನ್ನು ಕಣ್ಣೆತ್ತಿಯೂ ನೋಡುತ್ತಿಲ್ಲ. ಆದರೆ ಕಾರ್ಯಕರ್ತರನ್ನು ಇಟ್ಟುಕೊಂಡು ರಾಜ ದರ್ಬಾರ್ ನಡೆಸಲಾಗುತ್ತಿದೆ. ಆದರೆ ಚುನಾವಣೆಗಳು ಭ್ರಷ್ಟಾಚಾರ ಮುಕ್ತವಾಗಬೇಕು. ಕಾರ್ಯಕರ್ತರು ಇಲ್ಲದೆ ಚುನಾವಣೆ ನಡೆಸುವಂತಾಗಬೇಕು. ಸೀಮಿತ ಸಭೆಗಳನ್ನು ನಡೆಸಲು ಅವಕಾಶ ನೀಡಿ ಭಾಗವಹಿಸಿದ ಪ್ರತಿನಿಧಿಗಳಿಂದ ಹಣ ಕಟ್ಟಿಸಿಕೊಳ್ಳಬೇಕು. ಚುನಾವಣೆಗೆ ನಿಲ್ಲುವ ಅಭ್ಯರ್ಥಿಗಳು ಭಾರತೀಯ ಸಂವಿಧಾನ ಹಾಗೂ ಸಂಸದೀಯ ವ್ಯವಸ್ಥೆ ಬಗ್ಗೆ ಪರೀಕ್ಷೆಗಳನ್ನು ಎದುರಿಸಿ ಉತ್ತೀರ್ಣರಾಗಬೇಕು. ಈ ಸಂಬಂಧ ಪ್ರಜಾಪ್ರಭುತ್ವ ಜಾಗೃತಿ ಆಂದೋಲನ ವೇದಿಕೆಯ ಮೂಲಕ ರಾಜ್ಯದಾದ್ಯಂತ ಪಕ್ಷೇತರವಾಗಿ ಸ್ಪರ್ಧಿಸುವ ವಿದ್ಯಾರ್ಥಿಗಳನ್ನು ಸಂಪರ್ಕಿಸಿ ಜನರಲ್ಲಿ ಜಾಗೃತಿ ಮೂಡಿಸುತ್ತಿದ್ದೇವೆ ಎಂದರು. ಹಾವೇರಿ ಲೋಕಸಭಾ ಕ್ಷೇತ್ರದ ಆಕಾಂಕ್ಷಿ ಸಿದ್ದು ಪೂಜಾರ್ ಮಾತನಾಡಿ, ರಾಜ್ಯದ ಎಲ್ಲಾ ಪಕ್ಷೇತರ ಅಭ್ಯರ್ಥಿಗಳೊಂದಿಗೆ ಬಲಿಷ್ಠ ರಾಷ್ಟ್ರ ನಿರ್ಮಾಣ ಮಾಡಲು ಹೊಸ ಹೆಜ್ಜೆ ಇಟ್ಟಿದ್ದೇವೆ. ನಮ್ಮ ರಾಜ್ಯ ಹಾಗೂ ಇತರೆ ರಾಜ್ಯಗಳಲ್ಲಿಯೂ ಈ ಆಂದೋಲನದ ಮೂಲಕ ಪಕ್ಷೇತರ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಲಿದ್ದು, ಈ ಸಂಬಂಧ ಮುಂದಿನ ದಿನಗಳಲ್ಲಿ ಬೆಂಗಳೂರಿನಲ್ಲಿ ಪ್ರಣಾಳಿಕೆ ಕೂಡ ಬಿಡುಗಡೆ ಮಾಡುತ್ತೇವೆ ಎಂದರು.
ಈ ರೀತಿ ಪ್ರತಿಯೊಂದು ಸಂದರ್ಭದಲ್ಲೂ ಏನು ಕೇಳಿದ್ರೆ ಯಾವ ರಾಜ್ಯ ಸಂಸ್ಥಾನ ಮೆರೀತಾ ಇದ್ದಾರೆ, ಜನರ ಸಮಸ್ಯೆಯನ್ನು ಕೇಳೋದಿಲ್ಲ. ಒಬ್ಬ ಅಧಿಕಾರಿ ಒಂದು ಆಫೀಸಲ್ಲಿ ಕೂತ್ಕೊಳ್ತಾನೆ ಒಂದು ಇಪ್ಪತ್ನಾಲ್ಕು ದಿವಸ ಅಂತಂದ್ರೆ, ಇವರು ಒಬ್ಬ ಲೋಕಸಭಾ ಅಭ್ಯರ್ಥಿ ಇರ್ಬೋದು, ಎಲ್ಲೇ ಇರ್ಬೋದು, ಇವರು ಆಫೀಸಲ್ಲೂ ಇರೋದಿಲ್ಲ, ಫೋನು ಎತ್ತೋದಿಲ್ಲ, ಅಲ್ಲಿ ಇಲ್ಲಿ ಅಂತಲ್ಲ ಎಲ್ಲ ಕಡೆ. ಒಂದ್ ರೀತಿ ರಾಜ ದರ್ಬಾರ್. ಅವರು ಅವರ ಕಾರ್ಯಕರ್ತರ ಹಿಂಡುಗಳನ್ನು ಇಟ್ಟುಕೊಂಡು, ದಂಡುಗಳನ್ನು ಇಟ್ಟುಕೊಂಡು ಯಾರೂ ಪ್ರಶ್ನಿಸುವಂತೂ ಇಲ್ಲ. ಇಂಥ ಒಂದು ವ್ಯವಸ್ಥೆ ಭಾರತ ದೇಶದಲ್ಲಿ ಆಗಿದೆ. ಸ್ವಾತಂತ್ರ್ಯ ನಂತರದಲ್ಲಿ ಬದಲಾವಣೆ ಆಗಿ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಏನೋ ಒಂದು ಮಾತನ್ನು ಸಾಧಿಸಬೇಕು ಎಂದುಕೊಂಡಂತ ನಮ್ಮಲ್ಲಿ ಸಾಧಿಸುವುದಕ್ಕೆ ಅಸಾಧ್ಯವಾದಂತಹ ಸ್ಥಿತಿ ನಿರ್ಮಾಣ ಆಗಿದೆ. ಜನಸಾಮಾನ್ಯರ ನೋವುಗಳಿಗೆ ಯಾರೂ ಸ್ಪಂದಿಸ್ತಾ ಇಲ್ಲ ಎನ್ನುವುದು ನಿಮ್ಗೆಲ್ಲರಿಗೂ ಗೊತ್ತಾಗಿದೆ. ಯಾವ ಪಕ್ಷ ಬರಲಿ, ಆ ಪಕ್ಷ ಬರಲಿ, ಈ ಪಕ್ಷ ಬರಲಿ, ಮೊದಲು ಬದಲಾವಣೆ ಆಗಬೇಕಾದ್ದು ಇವತ್ತು ಡಿಜಿಟಲೀಕರಣ ಆಯಿತು, ಬೇರೆ ಬೇರೆ ಬರುತ್ತೆ. ಆದರೆ ಉಳ್ಳವರು ಮತ್ತು ಇಲ್ಲದೆ ಇರುವವರ ನಡುವಿನ ಅಂತರವನ್ನ ಕಡಿಮೆ ಮಾಡುವ ಪ್ರಯತ್ನಗಳು ನಡೆದಿಲ್ಲ. ಪ್ರಪ್ರಥಮವಾಗಿ ಆಗಬೇಕಾಗಿದ್ದು ಕಾರಣವಾಗುವುದು ಚುನಾವಣೆ. ಚುನಾವಣೆಯನ್ನ ಬದಲಾಯಿಸಬೇಕು. ಚುನಾವಣೆಯೇ ಈಗ ಕೋಟಿಗಟ್ಟಲೆ ಖರ್ಚು ಮಾಡಿ ಚುನಾವಣೆ ಮಾಡುವಂತ ವ್ಯಕ್ತಿ ನಂತರದಲ್ಲಿ ಅದನ್ನು ಹೇಗೆ ರಿಕವರಿ ಮಾಡ್ಕೋಬೇಕು ಅಂತೇಳಿ ಪ್ರತಿಯೊಬ್ಬ ರಾಜಕಾರಣಿ ತಿಳ್ಕೊಂಡಿದ್ದಾರೆ. ಹಾಗಾಗಿ ಅವನ ಮಗನನ್ನ ಅವರಿಗೆ ಅದೊಂದು ಉದ್ಯಮ ಆಗಿದೆ. ಈ ಉದ್ಯಮ ಆಗಿ ಉಳಿದಿರೋದನ್ನ ಜನಸಾಮಾನ್ಯ ಗಮನಕ್ಕೆ ತರಬೇಕು ಅಂದ್ರೆ ಸಾಧ್ಯವಾದಷ್ಟು ಹೆಚ್ಚು ಹೆಚ್ಚು ಜನ ಅದರ ಆ ಕಡೆ ಹೆಚ್ಚು ಆಸಕ್ತರಾಗಬೇಕು. ಏನಾಗುತ್ತೆ ಮಾಡಿದಾಗ ಭ್ರಷ್ಟಾಚಾರವನ್ನು, ಕಮಿಷನ್ ತಗೊಳ್ಳುವಂಥ ವ್ಯವಸ್ಥೆ ಎಲ್ಲ ಬರೋದು ಯಾವಾಗ? ಚುನಾವಣೆಯಲ್ಲಿ ಹೆಂಡ ಹಂಚಬೇಕು, ಹಣ ಹಂಚಬೇಕು, ಚುನಾವಣೆ ಮತ್ತೆ ಗೆಲ್ಲಬೇಕು ಅಂತ. ಈ ಚುನಾವಣೆ ವ್ಯವಸ್ಥೆಯನ್ನು ಬದಲಾವಣೆ ಆಗಬೇಕು. ಅದಕ್ಕೆ ಚುನಾವಣಾ ಆಯೋಗವನ್ನ ನಾವು ಒತ್ತಾಯಿಸ್ತಾ ಒಂದು ಪತ್ರ ಆಂದೋಲನ ಮಾಡ್ತಾ ಇದ್ದೇವೆ. ಪ್ರತಿಯೊಂದು ಕುಟುಂಬವನ್ನು ಭೇಟಿ ಮಾಡಿ ಪತ್ರ ಬರೆಸ್ತಾ ಇದ್ದೀವಿ, ಚುನಾವಣೆ ಈ ರೀತಿ ಬದಲಾವಣೆ ಆಗಬೇಕು ಅಂತ. ಜೊತೆಯಲ್ಲಿ ಒಂದಷ್ಟು ವಿಚಾರಧಾರೆಗಳನ್ನ ಕೃಷ್ಣ ಅವರು ಹೇಳ್ತಾರೆ, ಹಾಗೆ ಆ ವಿಚಾರಧಾರೆಯನ್ನು ಬರೆದಿದ್ದೇವೆ. ಹೆಚ್ಚಿಗೆ ಏನು ಹೇಳಲಿಕ್ಕೆ ಇಷ್ಟ ಪಡೋದಿಲ್ಲ ನಾನು. ಒಂದಷ್ಟು ಪ್ರಜಾಪ್ರಭುತ್ವ ಮೌಲ್ಯ ಹೋಗಿ ಅದು ರಾಜಪ್ರಭುತ್ವದ ಕಡೆ ಹೋಗ್ತಾ ಇರೋದನ್ನ ಬದಲಾಯಿಸಬೇಕಾದ ತೀರಾ ಅಗತ್ಯ ಇದೆ.
ಯಾರು ಅಂತ ಒಂದು ಆ, ಲೋಕಸಭೆಯಲ್ಲಿ ಜಿಲ್ಲೆಯಲ್ಲಿ ಅಂತ ಒಳ್ಳೆಯ ವ್ಯಕ್ತಿ ಎಂ ಪಿ ಆಗಿ ನಾನು ನೋಡಲಿಲ್ಲ. ಆಮೇಲೆ ದಿನ ನೋಡ್ತಿದ್ದೀನಿ, ಏನಪ್ಪಾ ಅಂದ್ರೆ ಎಲ್ಲ ಮಾತುಗಳು ಒಂದು ಆಡ್ತಾರೆ ಹೊರತು ಯಾವ ಕೆಲಸ ಮಾಡ್ತಿಲ್ಲ. ಹಂಗಂತೇಳಿ ನಮ್ಮ ಸಂಸದರಾದ ಆ, ಆರು ಬಾರಿ ಆಯ್ಕೆಯಾಗಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆ ಮತದಾರರ ಭರವಸೆ ಉಳಿಸಿಕೊಳ್ಳಬೇಕಾಗಿದ್ದ ಹಾಗೂ ಜನರಿಗೆ ಅಭಿವೃದ್ಧಿ ಶ್ರಮಿಸಬೇಕಿದ್ದ ಅನಂತಕುಮಾರ್ ಹೆಗಡೆ ಅವರು ಇವತ್ತು ಬರೀ ಮಾತಿನ ಬಂಡವಾಳ ಅಷ್ಟೇ ಮಾಡ್ತಿದ್ದಾರೆ ಹೊರತು ಹಿಂದುತ್ವ ಅನ್ನೋ ಒಂದು ಪಾಯಿಂಟ್ ಹೇಳ್ಬಿಟ್ಟು ಜನರಿಗೆ ಯಾಮಾರಿಸ್ತಿದ್ದಾರೆ. ಹಿಂದೂ ಯುವಕರಿಗೆ ಇದುವರೆಗೂ ನಮ್ಮ ಜಿಲ್ಲೆಯಲ್ಲಿ ಏನ್ ಮಾಡಿದ್ದಾರೆ ಅನಂತಕುಮಾರ್ ಹೆಗಡೆ ಅವರು? ಹಾಗೂ ದಲಿತ ಯುವಕರು, ದಲಿತ ಹಿಂದೂ ಯುವಕರಿಗೆ ಏನ್ ಮಾಡಿದ್ದಾರೆ? ಹಾಗೂ ಏನೋ ಸ್ಕೂಲ್ ಕಾಲೇಜು ಏನೋ ಮಾಡಿದ್ದಾರೆ ಮಕ್ಕಳಿಗೆ, ಬಡ ಮಕ್ಕಳಿಗೆ, ಹಿಂದೂ ಮಕ್ಕಳಿಗೆ, ಹಿಂದೂ ಬಡ ಮಕ್ಕಳಿಗೆ ಏನೋ ಸ್ಕೂಲ್ ಕಾಲೇಜು ಮಾಡಿ ಅವರಿಗೆ ಶಿಕ್ಷಣ ಏನೋ ಉಚಿತ ಕೊಡ್ತಿದ್ದಾರೋ? ಯಾವುದೇ ರೀತಿ ಇಲ್ಲ. ಬರೀ ಒಂದು ಹಿಂದುತ್ವದ ಒಂದು ಬಂಡವಾಳ ಇಟ್ಕೊಂಡು ಜನರಿಗೆ ಒಂದು ಮೋಸ ಮಾಡ್ತಿದ್ದಾರೆ. ಇದು ಜನರಿಗೆ ಅರ್ಥವಾಗಿದೆ.
Canara Plus News, Karwar.